ನಮಸ್ಕಾರ ಸ್ನೇಹಿತರೆ, ಕನ್ನಡ ಚಿತ್ರಗಳ ಒಂದು ಸಮಸ್ಯೆ ಏನಾಗಿದೆ ಅಂತ ಹೇಳಿದ್ರೆ, ಪರಭಾಷೆಯ ಹಾವಳಿಯಿಂದಾಗಿ ಕನ್ನಡ ಚಿತ್ರರಂಗಕ್ಕೆ ತುಂಬಾ ಕಷ್ಟ ಆಗ್ತಾಯಿದೆ. ಕಳೆದ ಒಂದು ತಿಂಗಳಲ್ಲಿ ಎರಡು ಪ್ರಮುಖ ಚಿತ್ರಗಳು ಬಿಡುಗಡೆಯಾಗಿ ಉತ್ತಮ ಕಲೆಕ್ಷನ್ ಆಗ್ತಾಯಿತ್ತು. ಅದಾಗಿ ಹಲವಾರು ಬೇರೆ ಹೊಸ ಸಿನಿಮಾಗಳು, ಹೊಸಬರ ಸಿನಿಮಾಗಳು ಬಿಡುಗಡೆ ಆದವು. ಆದರೆ ಅದಕ್ಕೆ ಅಷ್ಟೊಂದು ಹೇಳ್ಕೊಳ್ಳೋ ಮಟ್ಟಿಗೆ ಪ್ರೋತ್ಸಾಹ ಸಿಕ್ಕಿರಲಿಲ್ಲ. ಅದಾದ ಮೇಲೆ ಯಾವುದೋ ಒಂದು ಪರಭಾಷೆ ಸಿನಿಮಾ ಇಲ್ಲಿ ಬಿಡುಗಡೆ ಆಯಿತು. ಅವರ ರಾಜ್ಯದಲ್ಲಿ ಏನು ಬಿಡುಗಡೆ ಆಗಬೇಕಾಗಿತ್ತು ಅದು ಅಲ್ಲಿ ದೊಡ್ಡದಾಗಿ ಆಗದೇ ಕರ್ನಾಟಕದಲ್ಲಿ ದೊಡ್ಡ ಮಟ್ಟಿಗೆ ಅಂದರೆ 1400 ಶೋಗಳು ನಡೆಯೋ ರೀತಿಯಲ್ಲಿ ಬಿಡುಗಡೆ ಆಯಿತು. ಅದರಿಂದಾಗಿ ಕನ್ನಡ ಸಿನಿಮಾಗಳಿಗೆ ತುಂಬಾ ದುಷ್ಪರಿಣಾಮ ಆಯಿತು. ಹಬ್ಬದ ಸಮಯದಲ್ಲಿ ಕನ್ನಡ ಸಿನಿಮಾಗಳನ್ನು ನೋಡಬೇಕಾಗಿರೋ ಜನ ಪರಭಾಷೆಯ ಸಿನಿಮಾಗಳನ್ನು ನೋಡಿ ಕನ್ನಡ ಚಿತ್ರೋದ್ಯಮಕ್ಕೆ ಬರಬೇಕಾಗಿರೋ ದುಡ್ಡು ಪರಭಾಷೆಯವರು ಬಾಚಿಕೊಂಡು ಹೋದಂಗಾಯಿತು. ಇದಕ್ಕೆ ನಿಯಂತ್ರಣ ಹೇಳಬೇಕಾದವರು ಕರ್ನಾಟಕದ ಏನು ಸರ್ಕಾರ ಆಗಿರ್ಬೋದು ಅಥವಾ ವಾಣಿಜ್ಯ ಮಂಡಳಿ, ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯವರಾಗಿರ್ಬೋದು, ಇದರ ಬಗ್ಗೆ ಕಠಿಣವಾಗಿ ಒಂದು ನಿಯಮಗಳನ್ನು ಮಾಡಬೇಕು. ಆದರೆ ಇಲ್ಲಿ ಏನಾಗ್ತಾ ಇದೆ ಅಂತೇಳಿದರೆ, ನಿಯಮ ಮಾಡಬೇಕಾದವರೇ ಯಾವುದ್ಯಾವುದೋ ರೀತಿಯಲ್ಲಿ ಬೇರೆ ಭಾಷೆಗಳಿಗೆ ಪ್ರೋತ್ಸಾಹ ನೀಡುವಂಥದ್ದು, ಬೇರೆ ಭಾಷೆಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಬಿಡುಗಡೆ ಆಗುವಂಥದ್ದು, ಈ ಥರ ಎಲ್ಲ ಆಗ್ತಾಯಿದೆ. ನಮ್ಮ ಚಿತ್ರರಂಗ ಉಳಿಸಬೇಕು, ಬೆಳೆಸಬೇಕು ಅಂಥೇಳಿದರೆ ನಮ್ಮ ನಿರ್ಮಾಪಕರು, ನಿರ್ದೇಶಕರು, ಕಲಾವಿದರು, ತಂತ್ರಜ್ಞರು ಹೀಗೆಲ್ಲ ಉಳಿಬೇಕಂತೇಳಿದರೆ ಕಠಿಣವಾದ ಕ್ರಮವನ್ನು ಕೈಗೊಳ್ಳಬೇಕಾಗುತ್ತೆ. ಪರಭಾಷೆಯ ಸಿನಿಮಾಗಳು ಅಲ್ಲಿ ಬಿಡುಗಡೆ ಆದ ಕೆಲವು ಸಮಯದ ಮಟ್ಟಿಗಾದರೂ ಇಲ್ಲಿ ಬಿಡುಗಡೆ ಆಗದೇ ಇರೋ ಥರ ನೋಡಿ. ಇನ್ನೊಂದೇನಾಗಿದೆ ಅಂತ ಹೇಳಿದ್ರೆ, ಡಬ್ಬಿಂಗ್ ಬರೋಕ್ಕಿಂತ ಮುಂಚೆ ಡಬ್ಬಿಂಗ್ ಬೇಡ ಅಂತ ವಿರೋಧ ಮಾಡಿದ್ರು. ಅವರು ಆದಮೇಲೆ ಕೇಂದ್ರ ಸರ್ಕಾರ ಅಲ್ಲಿ ಇಲ್ಲಿ ಸುಪ್ರೀಂ ಕೋರ್ಟ್ ಅವರಿಗೆ ಹೋಗಿ ಅಲ್ಲಿಂದ ಡಬ್ಬಿಂಗ್ ಮಾಡ್ಬೋದು ಅಂತ ಏನೋ ಆಗಿ ಆರ್ಡ್ರ್ ಆಗಿ ಡಬ್ಬಿಂಗ್ ಮಾಡ್ಬೋದು, ಡಬ್ಬಿಂಗ್ ಸಿನಿಮಾಗಳನ್ನು ಇಲ್ಲಿ ಬಿಡುಗಡೆ ಮಾಡ್ಬೋದು ಅಂತ ಆಯಿತು. ಆ ಡಬ್ಬಿಂಗ್ ಮಾಡಿ ಬಿಡುಗಡೆ ಮಾಡುವಂಥ ಅವಕಾಶ ಇದ್ದರೂ ಕೂಡ ಅವರ ಸ್ವತಃ ಭಾಷೆಯಲ್ಲೇ, ಅವ್ರ ಏನು ಭಾಷೆ ಇದೆ ಆ ಭಾಷೆಯಲ್ಲೇ ಇಲ್ಲಿ ಬಿಡುಗಡೆ ಆಗಿರೋದು. ಹಾಗಾದರೆ ಈ ನೀತಿ ನಿಯಮಗಳೆಲ್ಲ ಮಾಡಿ ಏನು ಉಪಯೋಗ ಅಲ್ವಾ? ಚಿತ್ರೋದ್ಯಮ ಉಳಿಬೇಕು ಅಂತ ಹೇಳಿದರೆ, ನಮ್ಮ ಕನ್ನಡ ಚಿತ್ರೋದ್ಯಮ ಉಳಿಬೇಕು ಅಂತ ಹೇಳಿದ್ರೆ ಅವರು ಕಠಿಣವಾದ ನಿರ್ಧಾರವನ್ನು ಕೈಗೊಳ್ಳಬೇಕಾಗತ್ತೆ. ಯಾಕಂತೇಳಿದರೆ ಇಲ್ಲಿ ಒಬ್ಬೊಬ್ಬರು ಒಂದು, ಇವಾಗ ರಾಜ್ಯ ಸರ್ಕಾರ ಒಂದು ರೀತಿ ಆಜ್ಞೆ ಮಾಡಿದರೆ ಸುಪ್ರೀಂ ಕೋರ್ಟ್ ಇನ್ನೊಂದು ರೀತಿ ಆಜ್ಞೆ ಮಾಡ್ತಾ ಇದೆ. ಅದೆಲ್ಲ ಮೆಟ್ಟಿ ನಿಂತು ಚಿತ್ರೋದ್ಯಮದವರು ಇದಕ್ಕೆ ಒಂದು ಹೋರಾಟ ಮಾಡಬೇಕಾದ ಪರಿಸ್ಥಿತಿ ಬಂದಿದೆ. ಇವಾಗ ಹೋರಾಟ ಮಾಡೋದು ಕೂಡ ಸಾಮಾನ್ಯ ಕೆಲಸ ಅಲ್ಲ. ರಾಜ್ಯ ಸರ್ಕಾರ, ರಾಜ್ಯದ ಕೋರ್ಟ್ಗಳು ಒಂದು ರೀತಿ ಹೇಳಿದರೆ ಸುಪ್ರೀಂ ಕೋರ್ಟ್ ಇನ್ನೊಂದು ರೀತಿ ಹೇಳುತ್ತೆ. ಆದರೆ ನಮ್ಮ ಭಾಷೆ ಉಳಿಯೋದು ಹೇಗೆ ಹಾಗಾದರೆ ಅಲ್ವಾ?
ಅವರವರ ಭಾಷೆ, ಸಂಸ್ಕಾರ, ಸಂಸ್ಕೃತಿಯನ್ನು ಉಳಿಸ್ಬೇಕಂತೇಳಿದ್ರೆ ಕಠಿಣವಾದ ಕ್ರಮಗಳನ್ನು ಅನಿವಾರ್ಯವಾಗಿ ತಗೊಳ್ಳೇಬೇಕಾಗತ್ತೆ. ಆ ರೀತಿಯಲ್ಲಿ ಇವಾಗ ಪರಭಾಷೆ ಸಿನಿಮಾಗಳೆಲ್ಲ ಹೆಚ್ಚಿನ ರೀತಿಯಲ್ಲಿ ಬಿಡುಗಡೆಯಾಗಿ ಜನ ಕೂಡ ಬೇರೆ ಬೇರೆ ಭಾಷೆ ಸಿನಿಮಾಗಳನ್ನು ನೋಡಿ ಕನ್ನಡಕ್ಕೆ ಕಡೆಗಣಿಸ್ತಾ ಇದ್ದರೆ ಚಿತ್ರೋದ್ಯಮ ಉಳಿಯೋದು ಹೇಗೆ, ಕನ್ನಡ ಭಾಷೆ ಉಳಿಯೋದು ಹೇಗೆ, ಕನ್ನಡ ಸಂಸ್ಕಾರ ಸಂಸ್ಕೃತಿಯನ್ನು ಉಳಿಸೋದು ಹೇಗೆ ಅಲ್ವಾ? ನಮ್ಮ ಭಾಷೆಯಲ್ಲಿ ಬಂದಿರುವಂಥ ಸಿನಿಮಾಗಳು ಇಲ್ಲಿಯ ಸ್ಥಳೀಯ ಭಾಷೆಗಳಿಗೆ, ಸ್ಥಳೀಯ ಆಚಾರ ವಿಚಾರಗಳಿಗೆ, ಸ್ಥಳೀಯ ಒಂದು ಸಂಸ್ಕಾರ ಸಂಸ್ಕೃತಿ ಬಗ್ಗೆ ಮಾಡಿರುವಂಥ ಸಿನಿಮಾಗಳು, ಸದಾಭಿರುಚಿ ಸಿನಿಮಾಗಳು ಜನಕ್ಕೆ ತಲುಪ್ತಾ ಇಲ್ಲ. ಬೇರೆ ಯಾವುದೋ ಸಿನಿಮಾಗಳು ಜನ ಎಲ್ಲ ನೋಡ್ತಾ ಇದ್ದಾರೆ, ಆದರೆ ಕನ್ನಡದ ಪ್ರೇಕ್ಷಕರಿಗೆ ಇಲ್ಲಿ ಒಂದು ನೋಡಬೇಕಂದ್ರೂ ಕೂಡ ಕೆಲವು ಸರಿ ಅವಕಾಶಗಳು ಸಿಗೋದಿಲ್ಲ. ಯಾಕಂತೇಳಿದ್ರೆ ಯಾವ ಈ ದೊಡ್ಡ ಸಿನಿಮಾ ಬಿಡುಗಡೆ ಆಯಿತು, ಅದಕ್ಕಿಂತ ಹಿಂದಿನ ವಾರದಲ್ಲಿ ಬಿಡುಗಡೆ ಆಗಿರೋ ಕನ್ನಡ ಸಿನಿಮಾಗಳು ಬುಧವಾರನೇ ಖಾಲಿ ಮಾಡಿಸ್ಬಿಟ್ಟಿದ್ದಾರೆ. ಯಾಕಂತೇಳಿದ್ರೆ ಗುರುವಾರ ಆ ಸಿನಿಮಾ ಬಿಡುಗಡೆ ಆಗ್ತಾ ಇದೆ ಅಂತೇಳ್ಬಿಟ್ಟು ಬುಧವಾರನೇ ಅವ್ರ ಶೋಗಳೆಲ್ಲ ಲಾಸ್ಟ್ ಮಾಡಿದ್ದಾರೆ. ಸಾಮಾನ್ಯವಾಗಿ ಈ ಶುಕ್ರವಾರ ಸಿನಿಮಾಗಳು ಬಿಡುಗಡೆ ಅಂದರೆ ಮುಂದಿನ ಗುರುವಾರದವರೆಗೂ ನಡೀತಾ ಇರುತ್ತೆ. ಸೆಕೆಂಡ್ ಶೋ ಮುಗಿದ ಮೇಲೆ ಆ ಒಂದು ವಾರದ ವ್ಯವಸ್ಥೆ ಮುಗಿದಿರುತ್ತೆ. ಆದರೆ ಇಲ್ಲಿ ಬುಧವಾರನ ಖಾಲಿ ಮಾಡಿಸಿದ್ದಾರೆ, ಈಗ ಗುರುವಾರ ಸಿನಿಮಾ ಬಿಡುಗಡೆ ಆಗುತ್ತೆ ಅನ್ನೋ ಕಾರಣಕ್ಕೆ. ಈ ಥರ ಎಲ್ಲ ಆದರೆ ಕನ್ನಡ ಚಿತ್ರೋದ್ಯಮಕ್ಕೆ ನಷ್ಟ ಅಲ್ವಾ ಇದು? ನಿರ್ಮಾಪಕರು ಅಷ್ಟೆಲ್ಲ ಕಷ್ಟಪಟ್ಟು ಸಿನಿಮಾವನ್ನು ಬಿಡುಗಡೆ ಮಾಡಿರ್ತಾರೆ. ಆ ಬಿಡುಗಡೆ ಆಗಿರೋ ಸಿನಿಮಾ ಜನ ನೋಡಬೇಕನ್ನೋ ಅಷ್ಟರಲ್ಲೇ ಈ ಥರ ಎಲ್ಲ ಬೇರೆ ಬೇರೆ ರೀತಿಯ ಕಾರಣಗಳಿಂದಾಗಿ ಚಿತ್ರಮಂದಿರದಲ್ಲಿ ಶೋಗಳು ಇರಲಿಲ್ಲ ಇಲ್ಲ ಅಂತಂದಮೇಲೆ ಹೇಗಾಗುತ್ತೆ ಅಂತ. ಒಳ್ಳೆಯ ಕಲೆಕ್ಷನ್ ಆಗ್ತಾ ಇರೋ ಸಿನಿಮಾಗಳು ಕೂಡ ಜನ ಇವಾಗ ಏನು ರಿಲೀಸ್ ಆದ ತಕ್ಷಣವೇ ಬಂದುಬಿಡೋದಿಲ್ಲ. ಒಂದು ವಾರನೋ ಎರಡು ವಾರನೋ ಇರಬೇಕಾಗತ್ತೆ. ಬಂದರೆ ಆಮೇಲೆ ಮೊದಲು ಹಾಕೋ ಇನ್ನೊಂದು ಮತ್ತೊಂದು ಆಗಿಬಿಟ್ಟು ಜನ ಬರೋ ಥರ ಇರುತ್ತೆ. ರಿಲೀಸ್ ಆಗಿದೆ ಅಂತ ಹೇಳ್ಬಿಟ್ಟು ಆ ರಿಲೀಸ್ ಆಗಿದ್ದ ದಿನಾನೇ ಯಾರು ಬಂದು ನೋಡೋಕ್ಕಾಗೋದಿಲ್ಲ. ಕೆಲವರು ನೋಡ್ತಾರೆ, ಕೆಲವ್ರಿಗೆ ಸಾಧ್ಯ ಆಗೋದಿಲ್ಲ. ಆ ಥರ ಎಲ್ಲ ಇರುವಾಗ ಸ್ವಲ್ಪ ಮಟ್ಟಿಗಾದರೂ ಅವ್ರಿಗೆ ಒಂದು ಸ್ಟೇಬಲ್ ಆಗೋದಕ್ಕೆ ಒಂದು ಅವಕಾಶಗಳು ಕೊಡಬೇಕಲ್ವ? ಇದು ಪಾಪ ಎಷ್ಟೋ ಜನ ಇದ್ರ ಬಗ್ಗೆ ಹೋರಾಟ ಮಾಡ್ತಾ ಇದ್ದಾರೆ, ಆದರೆ ಪರಿಹಾರ ಮಾತ್ರ ಶೂನ್ಯ ಆಗ್ತಾ ಇದೆ. ಚಿತ್ರೋದ್ಯಮ ಉಳಿಬೇಕಂತ ಹೇಳಿದ್ರೆ ರಾಜ್ಯ ಸರ್ಕಾರ ಆಗಿರ್ಬೋದು, ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯವರಾಗಿರ್ಬೋದು, ಇದ್ರ ಬಗ್ಗೆ ಕಠಿಣವಾಗಿ ಒಂದು ಹೋರಾಟ ಬೇಕಾದರೂ ಮಾಡಿ ಅದಕ್ಕೆ ಒಂದು ಪರಿಹಾರನ ಕಂಡುಕೊಳ್ಬೇಕಾಗಿದೆ. ನೋಡೋಣ ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಯಾವ ರೀತಿ ಬೆಳವಣಿಗೆ ಆಗುತ್ತೆ ಅಂತ.